ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ತೈದರಂದು ನಡೆದ S S L C ವಾರ್ಷಿಕ ಪರೀಕ್ಷೆ ಒಂದರ ಪ್ರಥಮ ಭಾಷೆ ಕನ್ನಡ ವಿಷಯದ ಕೀ ಉತ್ತರಗಳನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಬನ್ನಿ ಶುರು ಮಾಡೋಣ ವಿಡಿಯೋನ. ನೋಡಿ, ನಿಮಗೆ ಮೊದಲನೇದಾಗಿ ಇಲ್ಲಿ ಆರು ಅಂಕಗಳಿಗೆ ಮಲ್ಟಿಪಲ್ ಚಾಯ್ಸ್ ಇರ್ತದೆ, ಬಹು ಆಯ್ಕೆಯ ಪ್ರಶ್ನೆಗಳು. ಇದು ವ್ಯಾಕರಣಕ್ಕೆ ಸಂಬಂಧಿಸಿದ್ದು ಇರ್ತದೆ. ಬನ್ನಿ ಹಾಗಾದರೆ ಈಗ ನೋಡೋಣ. ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳ ಸಂಖ್ಯೆ ಆಪ್ಷನ್ ಡಿ ಹತ್ತು ಎನ್ನುವಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್, ವಾಗ್ದೇವಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಬಿ ಜಸ್ತ್ವ ಸಂಧಿ. ನೆಕ್ಸ್ಟ್, ತೃತೀಯ ವಿಭಕ್ತಿಯ ಕಾರಕಾರ್ಥ ಆಪ್ಷನ್ ಎ ಕರಣಾರ್ಥ. ನಾಲ್ಕನೇದು, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು. ಸಿ ಅರ್ಧವಿರಾಮ. ಹಾಗೆ ಕೊರೆತ ಪದ ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಆಪ್ಷನ್ ಬಿ ಕೃದಂತ ಭಾವನಾಮ. ಈಗ ನೆಕ್ಸ್ಟ್ ನೋಡೋಣ ಆರನೇ ಪ್ರಶ್ನೆ. ಕಣ್ದೆರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಸಿ ಕ್ರಿಯಾ ಸಮಾಸ ಎನ್ನುವಂಥದ್ದು ಸರಿಯಾದ ಉತ್ತರ. ಇನ್ನು ನಿಮಗೆ ನಾಲ್ಕು ಅಂಕಗಳಿಗೆ ಸಂಬಂಧಿ ಪದವನ್ನು ಬರೆಯುವಂಥದ್ದು ಇರ್ತದೆ. ಇದರಲ್ಲಿ ನೋಡಿ, ಹಲವು ಎಂತಕ್ಕಂಥದ್ದು ಪರಿಮಾಣವಾಚಕ, ತೆಂಕಣ ಎನ್ನುವಂಥದ್ದು ದ್ವಿಗ್ವಾಚಕ, ಕೋಕಿಲ ಕೋಗಿಲೆ, ವರ್ಣ ಬಣ್ಣ, ಜನಕ ಜನಕ್ಕೆ, ಇಸವಾಸ ವಿಶ್ವಾಸ, ಕೆನೆ ಮೊಸರು ಜೋಡು ನುಡಿ, ಸಾಕು ಸಾಕು ದ್ವಿರುಕ್ತಿ ಎನ್ನುವಂಥದ್ದು ಸರಿಯಾದ ಉತ್ತರ. ಇದು ನಿಮಗೆ ಇಲ್ಲಿ ನಾಲ್ಕು ಅಂಕಗಳು ಸಿಗ್ತವೆ. ಇನ್ನು ನೆಕ್ಸ್ಟ್ ಒಂದೊಂದು ವಾಕ್ಯಗಳಲ್ಲಿ ಉತ್ತರಿಸಿ ನೋಡ್ಬೋದು. ಇಲ್ಲಿ ನಾನಿಲ್ಲಿ ಎಲ್ಲದನ್ನು ಹೇಳ್ತಾ ಹೋಗೋದಿಲ್ಲ, ಜಸ್ಟ್ ಸ್ಕ್ರಾಲ್ ಮಾಡ್ಕೊಳ್ತಾ ಹೋಗ್ತೀನಿ. ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು ಅಂತ ಕೇಳಿದರೆ ಇದು ಚೇರಿಂಗ್ ಕ್ರಾಸ್ ಎನ್ನುವಂಥದ್ದು ಸರಿಯಾದ ಉತ್ತರ. ಬೆಳಗೊಡೆಯ ಅಡಿಯಲ್ಲಿ ಯಾವುದು ಕಾಣುವುದಿಲ್ಲ ಅಂತ ಕೇಳಿದರೆ ಪರಲೋಕ ಕಾಣುವುದಿಲ್ಲ ಅನ್ನೋದು ಸರಿಯಾದ ಉತ್ತರ. ಏಷ್ಯಾ ಖಂಡದಲ್ಲಿಯೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಶಿವನ ಸಮುದ್ರದ ಕಾವೇರಿ ನದಿ ಬಳಿಲಿರ್ತಕ್ಕಂಥ ಸ್ಥಾಪಿಸಿದಂತಹ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ. ಹಾಗೆ ಇಲ್ಲಿ ಧರ್ಮಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನು ಹೇಗೆ ಕಳೆದನು ಎಂತಕ್ಕಂಥದ್ದಕ್ಕೂ ಉತ್ತರ ಕೂಡ ಇಲ್ಲಿ ಹಾಕಿದ್ದೀನಿ. ಹಾಗೆ ಕವಿ ಜಿ ಎಸ್ ಶಿವರುದ್ರಪ್ಪರವರು ಯಾವ ಎಚ್ಚರದೊಳು ಬದುಕಬೇಕಿದೆ ಎಂದು ಹೇಳಿದ್ದಾರೆ. ಮತಗಳೆಲ್ಲವೂ ಪಥಗಳು ಎನ್ನುವಂಥ ಒಂದು ಹೊಸ ಎಚ್ಚರದಲ್ಲಿ ಬದುಕಬೇಕಂತ ಹೇಳಿದ್ದಾರೆ. ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಹೇಗೆ ಕಂಡಿದೆ? ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನದಂತೆ ಕಂಡಿದೆ.
ಇನ್ನು ನೆಕ್ಸ್ಟ್ ಹದಿನೇಳನೇದು, ಬಿಲ್ಲ ಹಬ್ಬವನ್ನು ರಚಿಸಿದಂತಹ ಕವಿ ಯಾರಂತ ಕೇಳಿದರೆ ಮೂಲ್ಕಿಯ ವಾಸುದೇವ ಪ್ರಭು ಎನ್ನುವಂಥದ್ದು ಸರಿಯಾದ ಉತ್ತರ. ಇಲ್ಲಿಗೆ ನಿಮಗೆ ಒಂದು ಅಂಕದ ಪ್ರಶ್ನೆಗಳು ಮುಗಿಯುತ್ತೆ. ಈಗ ನಿಮಗೆ ಎರಡು ಅಂಕದ ಹತ್ತು ಪ್ರಶ್ನೆಗಳು ಇರ್ತವೆ, ಒಟ್ಟು ಇಪ್ಪತ್ತು ಅಂಕಗಳು ಸಿಗ್ತವೆ. ನೋಡಿ, ಟೊಪ್ಪಿಗೆಯ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲಿಸಿದ್ದಾರೆ? ಅದಕ್ಕೆ ಇಲ್ಲಿ ಉತ್ತರ ಇದೆ. ನೆಕ್ಸ್ಟ್, ನೆಹರೂರವರು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕುರಿತು ಹೇಳಿದ ಮಾತುಗಳು ಯಾವುವು? ಅದಕ್ಕೂ ಕೂಡ ನೀವು ಇಷ್ಟು ಉತ್ತರವನ್ನು ಬರಿಬೇಕಾಗತ್ತೆ. ಇನ್ನು ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯನವರ ಅಭಿಪ್ರಾಯವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇದಕ್ಕೆ ನೀವು ಇಷ್ಟನ್ನು ಬರೆದ್ರೆ ನಿಮಗೆ ಫುಲ್ ಎರಡು ಅಂಕಗಳು ಸಿಗ್ತದೆ. ಹಾಗೆ ಇಪ್ಪತ್ತೊಂದನೇದು, ಮಹಿಳೆಯ ಅರ್ಥನಾದ ಕೇಳಿ ರಾಹಿಲನ ಮನದಲ್ಲಿ ಮೂಡಿದಂತಹ ಪ್ರಶ್ನೆಗಳು ಯಾವುವು ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಇದಿಷ್ಟು ಉತ್ತರವನ್ನು ನೀವು ಬರಿಬೇಕಾಗತ್ತೆ. ನೆಕ್ಸ್ಟ್ ಇಪ್ಪತ್ತೆರಡನೇದು, ಹೊಸ ಭರವಸೆಗಳನ್ನು ಮೂಡಿಸಿ ಯಾವುದರ ನಡುವೆ ಸೇತುವೆಯಾಗಬೇಕೆಂದು ಜಿ ಎಸ್ ಶಿವರುದ್ರಪ್ಪನವರು ಹೇಳಿದ್ದಾರೆ ಅಂತ ಕೇಳಿದ್ದಾರೆ. ಇದಕ್ಕೆ ನೀವು ಇಷ್ಟು ಉತ್ತರವನ್ನು ಬರಿಬೇಕಾಗತ್ತೆ. ನಿಮಗೆ ಪೂರ್ಣ ಎರಡು ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣ ಹೇಳಲು ಕಾರಣವೇನು? ಇದಕ್ಕೆ ಉತ್ತರ. ಇಪ್ಪತ್ನಾಲ್ಕನೇದು, ಬಾಳಿನಲ್ಲಿ ತೃಪ್ತಿ ಹೊಂದಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರ ಅಭಿಪ್ರಾಯ. ಇದಕ್ಕೂ ಕೂಡ ಇದಿಷ್ಟು ಉತ್ತರವನ್ನು ನೀವು ಬರಿಬೇಕಾಗತ್ತೆ. ನೆಕ್ಸ್ಟ್ ಪ್ರಶ್ನೆ, ಭಗತ್ ಸಿಂಗ್ ಹೇಗೆ ಅಮರರಾದರು? ಇಪ್ಪತ್ತ್ಮೂರನೇ ಪ್ರಶ್ನೆ, ಇಷ್ಟು ಉತ್ತರವನ್ನು ನೀವು ಬರೆದ್ರೆ ಪೂರ್ಣಾಂಕಗಳು ಸಿಗ್ತವೆ. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ ಅಂತ ಕೇಳಿದ್ದಾರೆ ಇಪ್ಪತ್ತಾರನೇ ಪ್ರಶ್ನೆಯಲ್ಲಿ. ಇದಿಷ್ಟನ್ನು ಬರೆದ್ರೆ ನಿಮಗೆ ಅಂಕಗಳು ಸಿಗ್ತವೆ. ಇಪ್ಪತ್ತೇಳನೇದು, ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನು ಹೇಗೆ ಪರಿಹರಿಸಿಕೊಳ್ಳಲಾಯಿತು? ಇದಕ್ಕೂ ಕೂಡ ಇಲ್ಲಿ ಉತ್ತರ ನೀವು ನೋಡ್ಬೋದಾಗಿದೆ. ಇನ್ನು ನೆಕ್ಸ್ಟ್ ನೋಡೋಣ. ಈಗ ನಿಮಗೆ ಇಲ್ಲಿ ಮೂರು ಮಾರ್ಕಿಗೆ ಕೇಳಿದ್ದಾರೆ. ಇಬ್ಬರು ಕವಿಗಳ ಕವಿ ಪರಿಚಯವನ್ನು ಕೇಳ್ತಾರೆ. ನಿಮಗೆ ಈ ಸಲ ಸಾರಾ ಅಬೂಬಕರ್ ಮತ್ತು ಕುವೆಂಪುರವರ ಕವಿ ಪರಿಚಯವನ್ನು ಕೇಳಿದ್ದಾರೆ. ಪ್ರತಿಯೊಂದಕ್ಕೂ ಮೂರು ಮೂರು ಅಂಕಗಳು ಇವೆ. ನೋಡಿ, ನೀವು ಇಷ್ಟನ್ನು ಬರಿ ಬರಿಬೇಕಾಗತ್ತೆ. ಅವರು ಜನಿಸಿದಂತಹ ಕಾಲ, ಹಾಗೆ ಅವರ ಅವರ ಸ್ಥಳ, ಹಾಗೆ ಅವರ ಕೃತಿಗಳು, ಪ್ರಶಸ್ತಿಗಳು, ಬಿರುದುಗಳು ಏನಿದ್ರೆ ಇದಿಷ್ಟನ್ನು ಬರೆದ್ರೆ ನಿಮಗೆ ಪೂರ್ಣ ಮೂರು ಅಂಕಗಳು ಸಿಗ್ತವೆ. ನೆಕ್ಸ್ಟ್ ಅದೇ ರೀತಿ ಕುವೆಂಪುರವರದ್ದು ಕೂಡ ನೀವು ಬರಿಬೇಕಾಗತ್ತೆ. ಇಷ್ಟು ಬರೆದ್ರೆ ನಿಮಗೆ ಪೂರ್ಣ ಮೂರು ಅಂಕಗಳು ಸಿಗ್ತವೆ. ಹಾಗೆ ನಿಮಗೆ ಛಂದಸ್ಸು ಕೊಟ್ಟಿದ್ದಾರೆ, ಉತ್ಪಲಮಾಲಾ ವೃತ್ತವನ್ನು ಕೊಟ್ಟಿದ್ದಾರೆ. ನೋಡಿ, ಮೂರು ಅಂಕಗಳಿಗೆ ನೋಡಿ ಪ್ರಸ್ತಾರ ಹಾಕಿ ಗಣವಿಂಗಡಣೆಯನ್ನು ಮಾಡಿ ಛಂದಸ್ಸಿನ ಹೆಸರನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಇಷ್ಟು ಮಾಡಿದರೆ ನಿಮಗೆ ಖಂಡಿತ ಮೂರು ಅಂಕಗಳು ಸಿಗ್ತವೆ.
ಈಗ ನಿಮಗೆ ಅಲಂಕಾರವನ್ನು ಕೇಳಿದ್ದಾರೆ. ಮನೋರಮೆಯ ಹಣೆ ಬಾಲಚಂದ್ರನಂತೆ ಆಕರ್ಷಣೀಯವಾಗಿತ್ತು ಅಂತ ಕೇಳಿದ್ದಾರೆ. ನೋಡಿ, ಅಲಂಕಾರ, ಲಕ್ಷಣ, ಉಪಮೇಯ, ಉಪಮಾನ, ವಾಚಕ ಪದ, ಸಮಾನ ಧರ್ಮ, ಸಮನ್ವಯ ಇಷ್ಟನ್ನು ಬರೆದರೆ ನಿಮಗೆ ಖಂಡಿತವಾಗಿಯೂ ಮೂರು ಅಂಕಗಳು ಸಿಗ್ತವೆ. ಆಮೇಲೆ ನಿಮಗೆ ಇಲ್ಲಿ ಗಾದೆ ಮಾತು ವಿಸ್ತರಣೆಯನ್ನು ಕೇಳಿದ್ದಾರೆ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ, ಈ ಒಂದು ಗಾದೆ ವಿಸ್ತರಣೆ ಕೇಳಿದ್ದಾರೆ. ನೀವು ಗಾದೆಯ ಮಹತ್ವ, ಹಾಗೆ ಗಾದೆಯ ಹೊರಾರ್ಥ, ಒಳಾರ್ಥ, ಹಾಗೆ ಅದನ್ನು ಜೀವನದಲ್ಲಿ ನಾವು ಹೇಗೆ ಅಳವಡಿಸಿಕೊಳ್ಬೇಕು ಇಷ್ಟನ್ನು ನೀವು ಬರೀಬಹುದು. ಇಷ್ಟು ಬರೆದ್ರೆ ನಿಮಗೆ ಖಂಡಿತ ಮೂರು ಅಂಕಗಳು ಸಿಗ್ತವೆ. ನಿಮಗೆ ಇಲ್ಲಿ ಅಥವಾ ಕೂಡ ಕೊಟ್ಟಿದ್ದಾರೆ, ಅಂದರೆ ನೀವು ಎರಡರಲ್ಲಿ ಒಂದು ಆಯ್ಕೆ ಮಾಡಿಕೊಂಡು ಬರೀಬಹುದು. ಅತ್ಯಾಸೆ ಗತೆಗೇಡು ಕೂಡ ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ. ನೋಡಿ, ಇಷ್ಟು ನೀಟಾಗಿ ನೀವು ಇದಿಷ್ಟನ್ನು ಬರೆದ್ರೆ ಖಂಡಿತ ಮೂರು ಅಂಕಗಳು ಸಿಗ್ತವೆ. ನಿಮಗಿಲ್ಲಿ ಸಂದರ್ಭದಲ್ಲಿ ಗುರೂಪದೇಶ ಎಂದರೆ ತಲೆ ನೆರೆಯದ ಬರುವ ಮುಪ್ಪು ಇದು ಕೊಟ್ಟಿದ್ದಾರೆ ಮೂರು ಅಂಕಗಳಿಗೆ. ಇಷ್ಟನ್ನು ಆಯ್ಕೆ, ಸಂದರ್ಭ, ಸ್ವಾರಸ್ಯವನ್ನು ಬರಿಬೇಕಾಗತ್ತೆ ನೀವು. ನೆಕ್ಸ್ಟ್, ಅವಂತಿ ಸುಕುಮಾರನೆಂದು ಪೆಸರನಿಟ್ಟಂ ಇದೊಂದು ನಿಮಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್, ಕಿರಿದು ಪೊನ್ನಂ ತೆಗೆದುಕೊಳ್ಳಂ. ನೆಕ್ಸ್ಟ್ ಮೂವತ್ತಾರನೇದು, ಹರಿಯ ಹಾಗೆ ಹೊಗೆ ದೋರುದುದ ದುರುದದೆ ಬರಿದೆ ಹೋಗುದೇ, ಇದನ್ನು ಕೇಳಿದ್ದಾರೆ. ಹಾಗೆ ಮೂವತ್ತೇಳನೇದು ಕೂಡ ನೀವು ನೋಡಬಹುದು ಸಂದರ್ಭ ನೋಡಿ. ಮೂವತ್ತ ಎಂಟನೆಯ ಸಂದರ್ಭ ಉತ್ತರಗಳನ್ನು ಕೂಡ ಅಲ್ಲಿ ಹಾಕಿದ್ದೀನಿ. ನೆಕ್ಸ್ಟ್ ನಿಮಗೆ ಮೂವತ್ತೊಂಬತ್ತನೇ ಪ್ರಶ್ನೆಗೆ ಬಂದರೆ ಅಲ್ಲಿ ನಿಮಗೆ ಏನಿರ್ತದೆ, ಉತ್ತರಗಳು ಸಾರಿ ಪದ್ಯಗಳು ಇರ್ತವೆ. ಎಷ್ಟು ನಿಮಗೆ ಒಂದೇ ಪದ್ಯದ ಎರಡು ಪ್ಯಾರಾಗ್ರಾಫನ್ನು ಕೊಟ್ಟಿರ್ತಾರೆ, ಎರಡರಲ್ಲಿ ಒಂದನ್ನು ನೀವು ಆಯ್ಕೆ ಮಾಡಿ ಬರೀಬೇಕಾಗತ್ತೆ. ನೋಡಿ, ಇಲ್ಲಿ ಒಂದು ಪದ್ಯಕ್ಕೆ ಇಲ್ಲಿ ನಾಲ್ಕು ಅಂಕಗಳನ್ನು ಕೊಡ್ತಾರೆ. ನೀವು ಪದ್ಯವನ್ನು ಅಕ್ಷರ ತಪ್ಪಿಲ್ಲದೆ ಬರೆದಿದ್ರೆ ನಿಮಗೆ ಖಂಡಿತ ಪೂರ್ಣಾಂಕ ಸಿಗ್ತದೆ. ಆಮೇಲೆ ನಿಮಗೆ ನಾಲ್ಕು ಅಂಕಗಳಿಗೆ ಸಾರಾಂಶವನ್ನು ಬರೆಯುವಂಥದ್ದು, ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಮೊದಲನೇದಾಗಿ ನೀವು ಅದಕ್ಕೆ ಆಯ್ಕೆ ಬರ್ಕೊಳ್ಬೇಕು. ಆಯ್ಕೆ ಹಾಗೆ ಅದರ ಸಾರಾಂಶ ಹಾಗೆ ಅದರ ಮೌಲ್ಯ ಏನಂತ ನೀವು ಬರೆದ್ರೆ ನಿಮಗೆ ಖಂಡಿತ ಪೂರ್ಣಾಂಕಗಳು ಸಿಗ್ತವೆ. ಇನ್ನು ನಿಮಗೆ ಎಂಟು ಹತ್ತು ವಾಕ್ಯಕ್ಕೆ ಎರಡು ಪ್ರಶ್ನೆಗಳು ಬರ್ತವೆ. ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿದರೆ, ಇದನ್ನು ಇದರ ಸಾರಾಂಶವನ್ನು ನೀವು ಅರ್ಥೈಸಿಕೊಂಡು ನಿಮ್ಮದೇ ಮಾತುಗಳಲ್ಲಿ ಬರೀಬೇಕಾಗತ್ತೆ. ಎಂಟು ಹತ್ತು ವಾಕ್ಯ ಇರಬೇಕು. ಹಾಗೆ ಹಲಗಲಿಯ ದಂಗೆಯ ಪರಿಣಾಮವೇನು ಅಂತ ಕೇಳಿದ್ದಾರೆ. ಇದು ಕೂಡ ನೀವು ಎಂಟು ಹತ್ತು ವಾಕ್ಯವನ್ನು ನಿಮ್ಮದೇ ವಾಕ್ಯದಲ್ಲಿ ಅಲ್ಲಲ್ಲ, ನೀವು ಹೇಗೆ ಓದಿದ್ದೀರಾ ಆ ರೀತಿ ಅದನ್ನು ಹತ್ತು ಎಂಟು ಹತ್ತು ವಾಕ್ಯಗಳಿಗೆ ಮೀರದಂತೆ ಬರೆದರೆ ನಿಮಗೆ ಪೂರ್ಣವಾಗಿ ಎಷ್ಟು ನಾಲ್ಕು ಅಂಕಗಳು ಸಿಗ್ತವೆ. ನಾಲ್ಕು ಅಂಕಗಳು ಕೊಟ್ಟಿದ್ದಾರೆ. ಎರಡು ಪ್ರಶ್ನೆಗಳು ಇದೆ, ಒಟ್ಟು ಎಂಟು ಅಂಕಗಳು ನಿಮಗೆ ಇದರಲ್ಲಿ ಸಿಗ್ತದೆ. ಹಾಗೆ ಇಲ್ಲಿ ಅಪಠಿತ ಗದ್ಯ ಇರ್ತದೆ ನೋಡಿ. ಈ ಅಪಠಿತ ಗದ್ಯವನ್ನು ನೀವು ಸಂಪೂರ್ಣವಾಗಿ ಓದಿಕೊಂಡು ಎರಡು ಪ್ರಶ್ನೆಗಳನ್ನು ಕೇಳಿದ ಕೇಳಿದ್ದಾರೆ. ಅಂಬೇಡ್ಕರರ ಜ್ಞಾನದಾಹ ಹೇಗಿತ್ತು ಅಂತ ಕೇಳಿದ್ದಾರೆ. ಹಾಗೆ ಅಂಬೇಡ್ಕರರು ತಮ್ಮ ಬಿಡುವಿನ ಸಮಯವನ್ನು ಹೇಗೆ ಕಳೆಯುತ್ತಿದ್ದರು ಅಂತಲೂ ಕೇಳಿದ್ದಾರೆ. ಇವೆರಡಕ್ಕೆ ನೀವು ಆನ್ಸರನ್ನು ಬರಿಬೇಕಾಗಿರುತ್ತೆ. ಟೂ ಟೂ ಮಾರ್ಕ್ಸ್ಗೆ ಇರ್ತದೆ. ಇದಕ್ಕೆ ಟೂ ಮಾರ್ಕ್ಸು, ಇದಕ್ಕೆ ನಿಮಗೆ ಟೂ ಮಾರ್ಕ್ಸು ಇರ್ತದೆ. ನೆಕ್ಸ್ಟ್ ಇಲ್ಲಿ ಪತ್ರ ಕೇಳಿದ್ದಾರೆ. ಪತ್ರ ಇಲ್ಲಿ ಎರಡು ಪತ್ರವನ್ನು ಕೇಳಿದ್ದಾರೆ. ಒಂದು, ನಿಮ್ಮನ್ನು ಧಾರವಾಡದ ನಿವಾಸಿ ಹರ್ಷಿತಾ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿಕೊಡುವಂತೆ ಕೋರಿ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಪತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇದು ವ್ಯವಹಾರಿಕ ಪತ್ರ. ಹಾಗೆ ಒಂದು ವೈಯಕ್ತಿಕ ಪತ್ರವನ್ನು ಕೂಡ ಕೊಟ್ಟಿದ್ದಾರೆ. ಒಂದು ವ್ಯಾವಹಾರಿಕ ಪತ್ರ, ಒಂದು ವೈಯಕ್ತಿಕ ಪತ್ರವನ್ನು ಅವರು ಕೊಟ್ಟಿರ್ತಾರೆ. ನೀವು ಅದರಲ್ಲಿ ನಿಮ್ಮ ನಿಮಗೆ ಯಾವುದು ಬೇಕು ಅದನ್ನು ನೋಡಿ, ಎಲ್ಲ ಸ್ಟೆಪ್ಸ್ಗಳನ್ನು ಫಾಲೋ ಮಾಡಿ ನೀವು ಬರಿಬೇಕಾಗತ್ತೆ. ದಿನಾಂಕ, ಸ್ಥಳ, ಇವರಿಂದ ಇವರಿಗೆ ನೀಟಾಗಿ ನೀವು ಬರೆದ್ರೆ ನಿಮಗೆ ಪೂರ್ಣ ಅಂಕಗಳು ಸಿಗ್ತದೆ. ಮಾನ್ಯರೇ, ವಿಷಯ, ಹಾಗೆ ಪತ್ರದ ಒಡಲು, ಹಾಗೆ ವಂದನೆಗಳೊಂದಿಗೆ, ಹಾಗೆ ನಿಮ್ಮ ಇಂತಿ ನಿಮ್ಮ ನಂಬುಗೆಯ ಹರ್ಷ, ಹಾಗೆ ನಿಮ್ಮ ಹೊರವಿಳಾಸವನ್ನು ಬರೆದ್ರೆ ಇಲ್ಲಿಗೆ ನಿಮ್ಮದು ಮುಗಿಯುತ್ತೆ. ಹಾಗೆ ಇಲ್ಲಿ ಕೊನೆಯದಾಗಿ ಪ್ರಬಂಧವನ್ನು ಕೊಟ್ಟಿರ್ತಾರೆ ನೋಡಿ. ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ, ಇದಕ್ಕೆ ನೀವು ಪೀಠಿಕೆ, ವಿಷಯ ನಿರೂಪಣೆ, ಹಾಗೆ ಉಪಸಂಹಾರವನ್ನು ನೀಟಾಗಿ ಮಾಡಿದ್ರೆ ನಿಮಗೆ ಖಂಡಿತ ಐದು ಅಂಕಗಳು ಸಿಗ್ತದೆ. ಇದಿಷ್ಟು ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆ ಒಂದರ ಪ್ರಥಮ ಭಾಷೆ ಕನ್ನಡದ ಕೀ ಉತ್ತರವಾಗಿತ್ತು. ದಯವಿಟ್ಟು ಈ ಒಂದು ವಿಡಿಯೋ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಅಗತ್ಯ ಇರತಕ್ಕಂತಹ ಇನ್ನಿತರ ವಿಡಿಯೋಗಳನ್ನು ಕೂಡ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗುವುದಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ.